ಪಾಪು ಕೋಚಿಂಗ್ ಸೆಂಟರ್ ಗಬ್ಬೂರು. ಆ ಪಾಪು ಏನು 8ನೇ ತರಗತಿ.
ಕ್ಷೇಮ ದಿನಾಚರಣೆ ಕಾರ್ಯಕ್ರಮವನ್ನು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಶಾಲೆಯ ಸಿಬ್ಬಂದಿ ವರ್ಗದವರು ಹಾಗೂ ನಮ್ಮ ಇಲಾಖೆಯ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳಿಗೂ ಹಾಗೂ ಎಲ್ಲ ಮಕ್ಕಳಿಗೂ ನಾನು ಮೊದಲಿಗೆ ಸ್ವಾಗತವನ್ನು ಕೋರ್ತೇನೆ. ದಿನಾಚರಣೆ ಕಾರ್ಯಕ್ರಮ.
ಪಾಪು ಕೋಚಿಂಗ್ ಸೆಂಟರ್ ಗಬ್ಬೂರು. ಆ ಪಾಪು ಏನು 8ನೇ ತರಗತಿ ಅಥವಾ 9ನೇ ತರಗತಿ ಇದೆ. ಇತ್ತೀಚೆಗೆ ಹಾರ್ಟ್ ಅಟ್ಯಾಕ್ಗಳು ತುಂಬಾನೇ ಆಗ್ತಾ ಇದ್ದಾವೆ ಮಕ್ಕಳಲ್ಲಿ. ಇದು ನಾನು ಯಾಕೆ ಹೇಳಕ್ ಹೊರಟ ಇದ್ದೀನಿ ಅಂತ ಹೇಳಿದ್ರೆ, ನಿಮಗೆ ಫ್ರೀಯಾಗಿ ಉಚಿತವಾಗಿ ನಿಮಗೆ ಹಾರ್ಟ್ ಆಪರೇಷನ್ಸ್ ಕೂಡ ಫ್ರೀಯಾಗಿರುತ್ತೆ, ಹೌದಾ? RBSK ಅಥವಾ ಆಯುಷ್ಮಾನ್ ಭಾರತದಲ್ಲಿ ಕೂಡ BPL card ಇತ್ತು ಅಂತಂದ್ರೆ, ನೀವು ಗೌರ್ಮೆಂಟ್ ಶಾಲೆ ಮಕ್ಕಳಾಗಿರ್ತಕ್ಕಂಥ ಕಾರಣದಿಂದ ನಿಮಗೆ 1ನೇ ತರಗತಿಯಿಂದ 0 ಟು PUC ವರೆಗೂ ಫ್ರೀಯಾಗಿ ಟ್ರೀಟ್ಮೆಂಟ್ ಮಾಡಿಸ್ತಾ ಇರ್ತಾರೆ. ನಿಮ್ಗೆ ಅಷ್ಟೇ ಅಲ್ಲ, BPL card ಇತ್ತು ಅಂತಂದ್ರೆ ನಿಮಗೆ 5 ಲಕ್ಷ ತನಕ ಕೂಡ ಹಾರ್ಟ್ ಸರ್ಜರಿ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಕಿಡ್ನಿ ಹರಳು ಇರ್ಬೋದು, ಅಥವಾ ನರದ ತೊಂದರೆ ಇರ್ಬೋದು, ಇತ್ಯಾದಿಗಳಿಗೆ ಯಾರಾದರೂ ನಿಮ್ಮ ಮನೆಯಲ್ಲಿ ಅಥವಾ ಸ್ಟೂಡೆಂಟು, ನಿಮ್ಮ ಫ್ರೆಂಡ್ಸ್ ಯಾರು ಇದ್ರೂ ಕೂಡ ನಿಮಗೆ ಫ್ರೀಯಾಗಿ ಟ್ರೀಟ್ಮೆಂಟ್ ಇರುತ್ತೆ. ಅದು ಗೌರ್ಮೆಂಟ್ ಹಾಸ್ಪಿಟಲ್ ಇರ್ಬೋದು ಅಥವಾ ಪ್ರೈವೇಟ್ ಹಾಸ್ಪಿಟಲ್ ಇರ್ಬೋದು. ಅದನ್ನ ಯಾವ ರೀತಿಯಾಗಿ ಪಡ್ಕೊಳ್ಬೇಕು ಅಂತಂದ್ರೆ ಅದ್ರ ಬಗ್ಗೆ ಮಾಹಿತಿ ಹೇಳ್ತೀನಿ, ಕೇಳ್ಕೊಳ್ಳಿ. ಸ್ಟೂಡೆಂಟ್ ಇದ್ರೆ ಸರ್ಗೆ ಇನ್ಫಾರ್ಮೇಶನ್ ಮಾಡಿ. ಅದು ಏನಾದರೂ ಆಪರೇಷನ್ ಇರ್ತಕ್ಕಂಥ ದಾಖಲಾತಿಗಳು ಅಂದ್ರೆ ರಿಪೋರ್ಟ್ಸ್ಗಳು ಇತ್ತಂತಂದ್ರೆಗಿನ ಡೈರೆಕ್ಟ್ ಆಗಿ ತಗೊಂಡ್ಬಂದು ನಾವು ಆರೋಗ್ಯ ಮಿತ್ರ ಅಂತ ನಿಮ್ಮ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಇರ್ತೀವಿ. ಮತ್ತೆ ಆಮೇಲೆ ಜನರಲ್ ಹಾಸ್ಪಿಟಲ್, ತಾಲೂಕು ಹಾಸ್ಪಿಟಲ್ ಅಲ್ಲಿ ಇರ್ತಾರೆ, ಆಮೇಲೆ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಲ್ಲಿ ಇರ್ತಾರೆ. ಇವ್ರನ್ನ ಹೋಗಿ ಭೇಟಿ ಆದ್ರೆ ಅಂತಂದ್ರೆಗಿನ ಅದು ಯಾವ ರೀತಿಯಾಗಿ ಆಪರೇಷನ್ ಇರುತ್ತೋ, ಅದು ಎಲ್ಲಿ ಆಗುತ್ತೋ ಎನ್ನುವಂಥದ್ದಕ್ಕೆ ಸ್ಪಷ್ಟತೆಯಿಂದ ಮಾಹಿತಿ ಕೊಡ್ತಾರೆ. ಅದನ್ನ ಫ್ರೀಯಾಗಿ ಟ್ರೀಟ್ಮೆಂಟ್ ಮಾಡೋಕ್ಕೆ ನಿಮಗೆ ಅನುಕೂಲತೆ ಮಾಡಿಕೊಡ್ತಾರೆ. 1ರಿಂದ 5 ಲಕ್ಷ ತನಕ ಕೂಡ ಒಂದು ಕುಟುಂಬದಲ್ಲಿ ಐದು ಮಂದಿಗೂ ಕೂಡ ಟ್ರೀಟ್ಮೆಂಟ್ ತಗೊಳ್ಬೋದು 5 ಲಕ್ಷದ ಒಳಗಡೆ, ಓಕೆನಾ?